ಕವನ ಅವರು ಎಲ್ಲರೂ ಕೂಡ ಹಾಯ್ ಹಾಯ್ ಎಲ್ರಿಗೂ. ಮುಂಚಿತವಾಗಿ ಫಸ್ಟೇ ನಾನು ಲೈವ್ ಪ್ರೀಮಿಯರ್ಗೆ ಇಟ್ಟಿದ್ದೆ, ಸೊ ಆಲ್ರೆಡಿ ಬಂದು ಕಮೆಂಟ್ಸ್ ಆಗಿದ್ದೀರಾ, thank you. So ಬನ್ನಿ ಈಗ ಲೈವ್ ಜಾಯ್ನ್ ಆಗಿ ಮಾತಾಡೋಣ. ಇನ್ನೂ ಯೂಟ್ಯೂಬ್ ಯಾರಿಗೂ ಕೂಡ ನೋಟಿಫಿಕೇಶನ್ ಹೋಗಿಲ್ಲ ಅನ್ಸುತ್ತೆ, ಇನ್ನು ಯಾರ್ದು ಕಮೆಂಟ್ಸ್ ಬರ್ತಾ ಇಲ್ಲ, ಸ್ಟಾಪ್ ಆಗಿದೆ. ನೋಡುವ ಇನ್ನು ಎಷ್ಟೊತ್ತು ಬೇಕು ಅಂತ ಗೊತ್ತಿಲ್ಲ. ಎಲ್ಲರೂ ಏನು ಮಾಡ್ತಾ ಇದ್ದೀರಾ, ಏನು ಕತೆ? ಸೊ ಹಾಯ್ ಹಾಯ್ ರಾಜ್ ಅವರೇ, ಹಾಯ್ ಬ್ರೋ, ನಮಸ್ಕಾರ. ಸೊ ನೋಟಿಫಿಕೇಶನ್ ಇವಾಗ ಬಂತು ಅಂತ ಅನ್ಕೊಳ್ತೀನಿ maybe. Hi hi, thank you. ಯಾರೆಲ್ಲ ಲೈವ್ ಜಾಯ್ನ್ ಆಗ್ತಾ ಇದ್ದೀರಾ. ಗುರು ಅವರೇ hi bro. Bro reused content ಬಗ್ಗೆ ವಿಡಿಯೋ ಮಾಡಿ. ಖಂಡಿತ ಬ್ರೋ ಮಾಡ್ತೀನಿ, ಅವರ ಎಡಿಟ್ ಅವರೇ ಮಾಡ್ತೀನಿ ಮಾಡ್ತೀನಿ. ಗುಡ್ ಈವ್ನಿಂಗ್ ಪಾಟೀಲ್ ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ ಪಾಟೀಲ್ ಅವರೇ? ಎಚ್ ಆರ್ ಕ್ರಿಯೇಟರ್ ಅವರೇ, ಕ್ರಿಯೇಟ್ ಅವರೇ ಹಾಯ್ ಬ್ರೋ, ನಮಸ್ಕಾರ. ವಿಶ್ವಾಸ್ ಅವರೇ ಹಾಯ್. ಕನ್ನಡ ಸಾಂಗ್ ಸೂಪರ್ ಆಗಿದೆ, thank you bro, thank you so much. Ajay ಅವರೇ thank you, ನೋಡಿದ್ರಾ, thank you. Pradeep ಅವರೇ ಹಾಯ್ ಬ್ರೋ. ದೀಪಕ್ ಅವರೇ ಹಾಯ್, ನಮಸ್ಕಾರ. ಕವಿತಾ ಅವರೇ ಹಾಯ್. ರಾಯ್ ಕನ್ನಡಿಗ ಅವರೇ ಹಾಯ್ ಬ್ರೋ, ನಮಸ್ಕಾರ. ವಿಜಯ್ ಅವರೇ ಹಾಯ್. ಯು ಕೆ ಬಂದು ಅವರೇ hi, hi bro, useful video bro, thank you. Savita ಅವರೇ thank you so much. Swikruti ಅವರೇ ಹಾಯ್, ನಮಸ್ಕಾರ. ಪಿ ಬಿ ಕ್ರಿಯೇಷನ್ ಅವರೇ ಹಾಯ್, thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗ್ತಾ ಇದ್ದೀರಾ. ಜಿ ಆರ್ ಜಿ ಮೀಡಿಯಾ ಅವರೇ ಹಾಯ್ ಬ್ರೋ, ನಮಸ್ಕಾರ. ಕಾಫಿ ಆಯ್ತಾ ಬ್ರೋ? ಕಾಫಿ ಎಲ್ಲ ಆಯ್ತು ದೀಪಕ್ ಅವರೇ, ನಿಮ್ದಾಯ್ತಾ? ಅಂಜನ್ ಅವರೇ ಅಣ್ಣ ಅಂತ ಕೇಳ್ತಾರೆ, ಹೇಳಿ ಅಂಜನ್ ಬ್ರೋ. ಯು ಕೆ ಬಂದವರು ಊಟ ಊಟ ಹಿಂದೆಲ್ಲ ಮಾಡಬೇಕು ಬಂದವ್ರೆ, ನಿಮ್ದಾಯ್ತಾ? ಡಿ ಪಿ ಒ ಅವರೇ ಹಾಯ್ ಬ್ರೋ, ನಿಮ್ಮ education B S C B Ed M S C. Saraswathamma ಅವರು ಕೇಳಿದ್ದು, ಓಕೆ. ಪೂರ್ವಿಕಾ ಅವರೇ ಹಾಯ್, ನಮಸ್ಕಾರ. ಯು ಕೆ ಅವರೇ hi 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 bro, song super, thank you. Praju bro thank you thank you thank you so much. ಅಣ್ಣ ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಕವಿತಾ ಅವರೇ, ನೀವು ಹೆಂಗಿದ್ದೀರಾ? ಶ್ರೀರಾಮನ ನೆರಳು ಅವರೇ ಹಾಯ್. ಹಾಯ್ ಬ್ರೋ, ಯಾಕಿಷ್ಟು ದಿನ ಲೈವ್ ಬಂದಿರಲಿಲ್ಲ? ಸ್ವಲ್ಪ ಅದು ಇದು ವರ್ಕ್ ಇತ್ತು, ಸೊ ಹಾಗಾಗಿ ಜಾಸ್ತಿ ಬರ್ತಿರ್ಲಿಲ್ಲ ಹರ್ಷಿತ್ ಅವರೇ ಲೈವ್ಗೆ. ಅಣ್ಣ ಮಿಸ್ಟರ್ ಪ್ರಯಾಣಿಕಗೆ ಸಪೋರ್ಟ್ ಮಾಡಿ, ಖಂಡಿತ ಖಂಡಿತ ಬ್ರೋ. ಬಸಲಿಂಗಪ್ಪ ಅವರೇ ಹಾಯ್. ಸುರೇಶ್ ಅವರೇ hi. Tell about R C B winning, ಗೆಲ್ಬೇಕು ಬ್ರೋ ಇನ್ನು, ಸೊ ಕಪ್ ಹೊಡಿಬೇಕು ಈ ಸಲ. ಟ್ರಾವೆಲ್ ಅವರೇ ನಮಸ್ಕಾರ. ಅಣ್ಣ ನಂದು ಯೂಟ್ಯೂಬ್ ಚಾನಲ್ ಓಡ್ತಾ ಇಲ್ಲ, ಪ್ರತಿದಿನ ವೀಡಿಯೋಸ್ಗಳು ಹಾಕಿ ಓಡುತ್ತೆ ಖಂಡಿತವಾಗ್ಲು. ಯು ಕೆ ಅವರೇ. ಸಹನಾ ಅವರೇ ಹಾಯ್. ಅಣ್ಣ ನಿಮ್ಮ ಏಜ್ ಕೇಳ್ಬೋದಾ? ಏಜ್ ಟ್ವೆಂಟಿ ನೈನ್ ಕವಿತಾ ಅವರೇ. ಬಸಲಿಂಗಪ್ಪ ಅವರೇ ಹಾಯ್. ಹಾಯ್ ಬ್ರದರ್, ಚೆನ್ನಾಗಿದ್ದೀರಾ? ಸೂಪರ್ ಆಗಿದ್ದೀನಿ ಜಿ ವಿ ಅವರೇ, ನೀವು ಹೆಂಗಿದ್ದೀರಾ? ಚೈತ್ರ ಅವರೇ ಹಾಯ್, ಸಪೋರ್ಟ್ ಮಾಡಿ ಖಂಡಿತ. ನಾವು ಮ್ಯಾಚ್ ನೋಡಲ್ಲ, ನಿಮ್ಮನ್ನು ನೋಡಿದರಿ ನೋಡೋದಾರಿ ಅಂತ ಕೇಳ್ತಾರೆ ಪುಷ್ಪ ಅವರು. ನೋಡಿ ನೋಡಿ ಮ್ಯಾಚ್ನೇ. ಕವನ ಅವರೇ ಹಾಯ್. ಸವಿ ಅವರೇ ಹಾಯ್ ಬ್ರದರ್, ಹಾಯ್ ನಮಸ್ಕಾರ ಸವಿ ಅವರೇ. ಬಸಲಿಂಗಪ್ಪ ಅವರೇ ಹಾಯ್. ಅಣ್ಣ ನಿಮ್ಮ ಅಡ್ರೆಸ್ ಅಡ್ರೆಸ್ ಎಲ್ಲ ಇಲ್ಲ ಬ್ರೋ. ಸವಿ ಅವರೇ ಹಾಯ್.
ನಿಮ್ ಎಕ್ಸ್ಪ್ಲೈನ್ ಮಾಡುವ ರೀತಿ ಸೂಪರ್, thank you Senath ಅವರೇ, thank you so much Senath ಅವರೇ. ಸರಸ್ವತಮ್ಮ ಅವರು ನಿಮ್ಮ ಜಾಬ್ ಇನ್ನೂ ಜಾಬ್ ಮಾಡ್ತಾ ಇಲ್ಲ ಸರಸ್ವತಮ್ಮ ಅವರೇ. ಬ್ರೋ, ನನ್ನ ಫ್ರೆಂಡ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ರೀಯೂಸ್ಡ್ ಕಂಟೆಂಟ್ ಬಂದಿದೆ, ಕನ್ನಡದಲ್ಲಿ ಯಾರೂ ವಿಡಿಯೋ ಮಾಡಿಲ್ಲ ಬ್ರೋ, ಆದಷ್ಟು ಬೇಗ ವಿಡಿಯೋ ಮಾಡಿ. ಓಕೆ ಬ್ರೋ, ಅದು ಗೊತ್ತಾದರೆ ಮಾಡ್ತೀನಿ ಖಂಡಿತ. ಅವರ ಎಡಿಟ್ ಅವರೇ. ಪಿ ಆರ್ ವಿ ಅವರೇ ಹಾಯ್ ಬ್ರೋ. ಬಸವ ಅವರೇ ಹಾಯ್ ಗುರು. ನಂಬರ್ ಸಿಗುತ್ತಾ? ನಂಬರ್ ಇಲ್ಲ, ಇನ್ಸ್ಟಾಗ್ರಾಮ್ ಮಾತ್ರ. ನಮಸ್ಕಾರ ಪುಷ್ಪ ಅವರೇ. ಜಮ್ಮು ಕಾಶ್ಮೀರ ಈಗ ಆಯ್ತಲ್ಲ ಬ್ರೋ, ತುಂಬ ಬೇಜಾರಾಗ್ಬಿಟ್ಟಿದೆ. ಹೌದು ಹೌದು ಖಂಡಿತ. ಸೊ ಆಲ್ರೆಡಿ ಸೊ ಎಲ್ಲನೂ ಕೂಡ ಸ್ಟಾಪ್ ಮಾಡಬೇಕು ಅಂತ ಒಳ್ಳೆ ಡಿಸಿಷನ್ಸ್ಗಳನ್ನ ತಗೊಂಡಿದ್ದಾರೆ. ಇವಾಗ ನೋಡೋಣ ಏನೇನಾಗುತ್ತೆ ಅಂತ. ಅಶ್ವಿನಿ ಅವರೇ ಹಾಯ್. ಸೂರಜ್ ಅವರೇ ಹಾಯ್ ಸರ್, ನಮಸ್ಕಾರ ಸೂರಜ್ ಅವರೇ. ಅಣ್ಣ ಪ್ಲೀಸ್ ಮಿಸ್ಟರ್ ಪ್ರಣಯ್ ಪ್ರಯಾಣಿಕ ಸಪೋರ್ಟ್ ಮಾಡಿ. ಖಂಡಿತ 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 ಬ್ರೋ, ಸಪೋರ್ಟ್ ಮಾಡೋಣ. ಶಾರದಾ ಅವರೇ ಹಾಯ್. ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಣ್ಣ, ಆಗ್ತಾರೆ ಶಾರದಾ ಅವರೇ, ಪ್ರತಿದಿನ ವೀಡಿಯೋಸ್ ಹಾಕಿ. ಗೈಸ್ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಸಿಕ್ಸ್ಟಿ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿಲ್ಲದವ್ರು ಲೈಕ್ ಮಾಡಿ. ಏನು ಸ್ಪೆಷಲ್ ಇವತ್ತು ಅಶು ಅವರೇ? ಸ್ಪೆಷಲ್ ಏನಿಲ್ಲ, ಮಾಮೂಲಿ ನಾನ್ ವೆಜ್ಜು ಸಂಡೇ. ಎಲ್ಲೋ ಎಡಿಟರ್ ಅವರೇ ಹಾಯ್ ಬ್ರೋ. ನೀವು ಫುಲ್ ಟೈಮ್ ಯೂಟ್ಯೂಬರಾ? ಒಂಥರ ಫುಲ್ ಟೈಮೇ ಬ್ರೋ. ಅಣ್ಣ ನಿಮ್ಮ ಜೊತೆ ನಿಮ್ಮ ಪಕ್ಕ ವೈಫ್ನು ಆದಷ್ಟು ಬೇಗ ನೋಡೋ ಆಸೆ ಅಣ್ಣ, ನಮ್ಮ ಆಸೆ ಯಾವಾಗ ಈಡೇರಿಸ್ತೀರಾ? ಈಡೇರ್ಸೋಣ ಕವಿತವ್ರೆ ಆದಷ್ಟು ಬೇಗ. ಖಂಡಿತ ಖಂಡಿತ. ಒಂದು ದಿನಕ್ಕೆ ಎಷ್ಟು ಶಾರ್ಟ್ಸ್ ಹಾಕಿದ್ರೆ ಬೇಗ ನೈಂಟಿ ಡೇಸ್ ರೀಚ್ ಆಗುತ್ತೆ? ಅದು ಎಷ್ಟಾದರೂ ಹಾಕಿ, ಬಟ್ ಜಾಸ್ತಿ ಹಾಕಿ ಬ್ರೋ. ಬ್ರೋ ನಿಮ್ಮ content super, thank you Saraswathamma ಅವರೇ, thank you so much. Shriram ಅವರೇ bro hi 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 Shriram ಅವರೇ ಹಾಯ್. ಮೈ ಚಾಯ್ಸ್ ಅವರು ಹಾಯ್ ಬ್ರೋ, ಸೂಪರ್ ಅಂತ ಕಳ್ಸಿದಾರೆ, thank you my choice ಅವರೇ. ಮೈಸೂರು ಕನ್ನಡತಿ ಅವರೇ ಹಾಯ್, ನಮ್ಮ ಚಾನಲ್ ಮೆಂಬರ್ ಇವರು, thank you. Mysuru Mysura ಅಂತ ಮಾಡಿದ್ರಾ? ಓಕೆ, ಮೈಸೂರ ಕನ್ನಡತಿ ಅವರೇ thank you live join ಆಗಿದ್ದಕ್ಕೆ. ತುಂಬಾ ಜನ ನಮ್ಮ ಚಾನಲ್ಸ್ ಮೆಂಬರ್ಸ್ ಇದ್ದಾರೆ, ಸೊ ಎಲ್ಲರೂ ಕೂಡ thank you. ಯಾರೆಲ್ಲ ನಮ್ಮ ಚಾನಲ್ ಮೆಂಬರ್ಶಿಪ್ನ ತಗೊಂಡಿದ್ದೀರಾ ಪ್ರತಿಯೊಬ್ಬರು ಕೂಡ. ಶಾರ್ಟ್ಸ್ ಫಿಲಮ್ಗೆ ಬೇಸಿಕ್ ಕ್ಯಾಮ್ರಾ ಯೂಸ್, ಆ ಫಿಲಮ್ಸ್ದೆಲ್ಲ ಅಷ್ಟು ಐಡಿಯಾಸ್ ಇಲ್ಲ ಬ್ರೋ. ಚಾ ಎಲ್ಲ ಆಯ್ತು ಬ್ರೋ, ನಿಮ್ದಾಯ್ತಾ? ಅವರ ಎಡಿಟ್ ಅವರೇ ಹಾಯ್ ಅಣ್ಣ, ನನ್ನ ಚಾನಲ್ ಕೂಡ ತವರು ಬ್ಲಾಗ್ಸ್ ಅಂತ ಸಪೋರ್ಟ್ ಮಾಡಿ. ಖಂಡಿತ ತವರು ಬ್ಲಾಗ್ಸ್ ಅವರೇ, ಖಂಡಿತ ಹೋಗು ಸಪೋರ್ಟ್ ಮಾಡ್ತೀನಿ. Bro same description and same tag ಹಾಕಿದ್ರೆ ಚಾನಲ್ ಮಾನಿಟೈಸ್ ಆಗುತ್ತಾ? ದೀಪಕ್ ಅವರೇ, ಒಂದೊಂದು ವಿಡಿಯೋಸ್ ಏನೇನು ಇರುತ್ತೆ ಆ ಅದ್ರ ರಿಲೇಟೆಡ್ ಆಗಿ ನೀವು ಹಾಕ್ಬೇಕಾಗುತ್ತೆ. ಸ್ವಲ್ಪ ಏನಾದರೂ ಸೇಮ್ ಸೇಮ್ ಹಾಕಿದ್ರೆ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ, ಆಯ್ತಾ? ಸೊ ಬೆಟರ್ ಡಿಪ್ ಡಿಫ್ರೆಂಟ್ ಇದ್ರೆ ಸರಿ. ಇನ್ಸ್ಪೈರಿಂಗ್ ವರ್ಡ್ ಅವರೇ ಹಾಯ್. ರಾಜು ಅವರೇ ಹಾಯ್ ಬ್ರೋ, ನಮಸ್ಕಾರ. Inspiring word like done, thank you thank you. ಯಾರೆಲ್ಲ ಲೈಕ್ ಮಾಡಿದಾರ thank you twenty seven ಮೆಂಬರ್ಸ್ಗೂ. ರಾಜು ಅವರೇ ನಮಸ್ಕಾರ. ಕರಾವಳಿ ಅವರೇ ಹಾಯ್. ಕುಕ್ ವಿತ್ ಅಶು ಅವರೇ ಹಾಯ್.
ಎಲ್ಲಿತ್ತಿದೆ? ಹಾಯ್ ಅಣ್ಣ, ನೀವು ರಿಷಿ ಅವರೇ, ಸೂಪರ್ ಆಗಿದೆ, ನೀವು ಹೆಂಗಿದ್ದೀರಾ? CapCut Pro problem please. CapCut ಅಷ್ಟು ಗೊತ್ತಿಲ್ಲ ಬ್ರೋ, ನಾನು ಯೂಸ್ ಮಾಡಲ್ಲ. ರೋಹಿತ್ ಅವರೇ, like done, thank you. Savi ಅವರೇ, ಬ್ರೋ ನೀವು ಕಾರ್ <laughs> ಸದ್ಯದಲ್ಲೇ. ದರ್ಶನ್ ಅವರೇ, ಕೀರ್ತಿ ಅವರೇ, ಹಾಯ್ ಬ್ರದರ್, ಹಾಯ್, ನಮಸ್ಕಾರ. ಲವ್ ಮಾಡ್ತಾ ಇದ್ದೀರಾ ಬ್ರೋ ನೀವು? ಏನು ಆ ಥರ ಎಲ್ಲ ಏನಿಲ್ಲ ಹರ್ಷಿತ್ ಅವರೇ. ಜೀವನದ ಜೀವನ ಒಂದು ಮೈದಾನ, ನಾವೆಲ್ಲರೂ ಆಟಗಾರರು ಅಷ್ಟೇ. ಹೌದು. ಬ್ರದರ್, ಕವರ್ ಸಾಂಗ್ಸ್ ಚಾನಲ್ಸ್ ಮಾಡಬಹುದಾ ಅಂತ ತಿಳಿಸಿದರೆ, ಕವರ್ ಸಾಂಗ್ಸ್ ಚಾನಲ್ ಮಾಡಬಹುದು, ಕಾಪಿರೈಟ್ ಕ್ಲೈಮ್ಸ್ ಬರುತ್ತೆ ಅಷ್ಟೆ. ಬ್ಯಾಕ್ಗ್ರೌಂಡ್ ಯಾವ ಥರ ಮಾಡುವುದು? ಎಲ್ಲಿದೆ ಎಲ್ಲಿದೆ ಕಮೆಂಟ್ಸ್ ಹೊಂಟೈತಲ್ಲಪ್ಪ ಫಾಸ್ಟಲ್ಲಿ. ಹಾಂ, ಇಲ್ಲಿದೆ. ಬ್ಯಾಕ್ಗ್ರೌಂಡ್ ಯಾವ ಥರ ಮಾಡೋದು ಅಂತ ವಿಡಿಯೋ ಹಾಕಿ ಅಣ್ಣ ಅಂತ ಕಳಿಸಿದ್ದಾರೆ ಪೂರ್ವಿಕ್ ಅವರು. ಖಂಡಿತ ವಿಡಿಯೋ ಮಾಡ್ತೀನಿ ಪೂರ್ವಿಕ್ ಅವರೇ ಅದ್ರ ಬಗ್ಗೆ. ಅಶ್ವಿನಿ ಅವರೇ, ಹಾಯ್ ಬ್ರೋ, ನಮ್ಮ ಚಾನಲ್ ನೇಮ್ ಹೇಳಿ ಬ್ರೋ. ಕರುನಾಡ ಸಮಾಚಾರ ಅವರೇ, ಕಂಟೆಂಟ್ ಚೂಸ್ ಮಾಡೋದು ಹೇಗೆ ನೀವು ಅಂತ. ನಾನು ಅದೇ ಯೂಟ್ಯೂಬ್ ಬಗ್ಗೆ ಮಾಡೋದಲ್ವಾ, ಸೊ ಹಾಗಾಗಿ ಅದೇ ರಿಲೇಟೆಡ್ ಜಾಸ್ತಿ ಮಾಡ್ತಾ ಇರ್ತೀನಿ. Like done brother, thank you. Keerthi ಅವರೇ, ಮಾರಿಗೋಲ್ಡ್ ಅವರೇ, ಗುಡ್ ಈವ್ನಿಂಗ್, ಗುಡ್ ಈವ್ನಿಂಗ್ ಮಾರಿಗೋಲ್ಡ್ ಅವರೇ. ಜಿ ಬಿ ಎಡಿಟರ್ ಅವರೇ, ಹಾಯ್ ಬ್ರದರ್, ಹಾಯ್, ನಮಸ್ಕಾರ. ಹಲೋ ಬ್ರೋ, ಹೇಗಿದ್ದೀರಾ? Like done, thank you, thank you. Umesh ಅವರೇ, thank you so much bro, thank you. ನಮಸ್ತೆ ಬ್ರೋ, ಬಿಗ್ ಬಾಸ್ನ ನೆಕ್ಸ್ಟ್ ಸ್ಪರ್ಧೆ ನೀವೇ ಬ್ರೋ, <laughs> ನೋಡೋಣ bro, thank you. Your videos are helpful to new YouTubers, thank you so much. Savi ಅವರೇ, thank you. ನನ್ನ ಇಂಟೆನ್ಷನ್ಸ್ ಅಷ್ಟೇ, ಅದೇ ಯೂಟ್ಯೂಬ್ ರಿಲೇಟೆಡೇ ನಮ್ಗೊಂಥರ ಸ್ಯಾಟಿಸ್ಫ್ಯಾಕ್ಷನು. ಸೊ ಹಾಗಾಗಿ ಎಷ್ಟು ಒಬ್ರು ನೋಡೋರು ಅಷ್ಟೇ, ಇಬ್ರು ನೋಡಿದ್ರು ಅಷ್ಟೇ, ಅದನ್ನೇ ಮಾಡೋದು. <laughs> ಸೊ ನನಗೆ ಎಲ್ಲಿ ಖುಷಿ ಸಿಗುತ್ತೆ ಅದನ್ನ ನಾನು ಮಾಡಬೇಕು. ಸೊ ಹಾಗಾಗಿ ಅದನ್ನೇ ಮಾಡ್ತಾ ಬರ್ತಾ ಇದ್ದೀನಿ. I think ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತದೆ ಅಂತ ಅನ್ಕೊಳ್ತಿದ್ದೆ ಅಂತ ಅನ್ಕೊಂಡಿದ್ದೀನಿ, ಹೆಲ್ಪ್ ಆಗ್ತಾ ಇದೆ ಅಂತ ನನ್ನ ಭಾವನೆ. ಹಣ ಅಂತ ಕಳಿಸಿದರೆ ಶಾರದಾ ಅವರೇ, ಹಾಯ್, ನಿಮ್ಮ ಎಲ್ಲ video super, thank you Raju ಅವರೇ. ಬ್ರೋ ಬ್ಲಾಗ್ಸ್ ಮಾಡಿ. ದರ್ಶನ್ ಅವರೇ, ಖಂಡಿತ ಬ್ರೋ ಮಾಡ್ತೀನಿ. ಎಲ್ಲೂ ಹೋಗಲ್ಲ ಜಾಸ್ತಿ, ಇಲ್ಲಾಂದ್ರೆ ಮಾಡ್ತಾ ಇದ್ದೆ ಬ್ರದರ್. ಖಂಡಿತ ಎಲ್ಲಾದ್ರೂ ಹೋದ್ರೆ ವಿಡಿಯೋಸ್ ಮಾಡ್ತೀನಿ, ಬ್ಲಾಗ್ಸ್. ಆಡಿಯನ್ಸ್ ಅಟ್ರಾಕ್ಟ್ ಮಾಡೋದು ಹೇಗೆ, ಟಾಪಿಕ್ ಚೂಸ್ ಮಾಡೋದು. ಆಡಿಯನ್ಸ್ ಅಟ್ರಾಕ್ಟ್ ಮಾಡಬೇಕು ಅಂದರೆ ಅದೇ ಆಡಿಯನ್ಸ್ಗಳಿಗೆ ಎಲ್ಪ್ ಆಗುವಂಥ ಕಂಟೆಂಟ್ಸ್ಗಳನ್ನ ಮಾಡಬೇಕು ಮೇಯ್ನಾಗಿ. ಸೊ ಅಲ್ಲೇ ನೀವು ಅಟ್ರಾಕ್ಟ್ ಮಾಡ್ಬೋದು. ಲಕ್ಷ್ಮಿ ಅವರೇ, ಹಾಯ್, ನಿಮ್ಮ ವಿಡಿಯೋಸ್ ತುಂಬ ಚೆನ್ನಾಗಿರುತ್ತೆ, thank you. Rishi ಅವರೇ, thank you so much.
Kho kho bye bro ಅಂತ ಕಳಿಸ್ತಾರೆ ಅಂಜನ್. ಪ್ರಣಾದ್ ಅವರೇ ಹಾಯ್, ನಮಸ್ಕಾರ ಅಣ್ಣ. ನಿಮಗೆ ಗೊತ್ತಿರೋ ಯಾವುದಾದ್ರೂ ಸೇವಿಂಗ್ಸ್ ಬಗ್ಗೆ ಹೇಳಿ ಅಣ್ಣ. ಅದು ಯಾವುದಾದ್ರೂ ಒಂದು ವಿಡಿಯೋ ಮಾಡ್ತೀನಿ ಸಪ್ರೇಟಾಗಿ ಅದ್ರ ಬಗ್ಗೆ. ಗೌಡ ಅವರೇ ಹಾಯ್. ಕವನ ಅವರೇ ಹಾಯ್. ನಿಮ್ಮ ವಿಡಿಯೋ ಡೈಲಿ ನೋಡ್ತೀನಿ ಅಣ್ಣ, ನಮಗೂ ಸಪೋರ್ಟ್ ಮಾಡಿ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತೀರಾ. ಖಂಡಿತ ಖಂಡಿತ. ಸ್ವೀ ಕೃತಿ ಅವರೇ ಖಂಡಿತವಾಗ್ಲು. ಆರ್ ಸಿ ಬಿ ಫ್ಯಾನ್ ಅವರೇ ಹಾಯ್. ಮಾರಿಗೋಲ್ಡ್ ಅವರೇ hi bro, hi hi hi. Okay, so ಇನ್ನೇನು ಗೈ ಸಮಾಚಾರ? ಕೆಳಗೆ ಬಂದ್ಬಿಡ್ತೀನಿ ನಾನು ಫುಲ್ಲು ಕಮೆಂಟ್ಸ್ಗೆ, ಸ್ವಲ್ಪ ನಿಧಾನ ಆಗೋಯ್ತು ಕಮೆಂಟ್ಸ್ ಓದೋದು. ಗುರು ಅವರೇ ಹಾಯ್ ಬ್ರೋ, ನಮಸ್ಕಾರ. ರೂಬಿ ಅವರೇ hi bro, A B D ಅಂತ ಕಳಿಸಿದ್ದಾರೆ, ಇರಬೇಕಿತ್ತು ಎ ಬಿ ಡಿ ಅವರು. ಹಾಯ್ ಹಾಯ್ ಗುರು ಅವರೇ ಹಾಯ್, ನಮಸ್ಕಾರ. ರಾಜು ಅವರೇ ಹಾಯ್, thank you. Lakshmi ಅವರೇ thank you, super ಅಂತ ಕಳಿಸಿದ್ದಾರೆ, super sir, thank you. D G ಅವರೇ, ಅಂಜನ್ ಅವರೇ ಹಾಯ್ ಹಾಯ್. ಹರ್ಷಿತಾ ಅವರು ಆರ್ಟ್ ಕಳಿಸಿ ಬ್ರೋ ಅಂತ ಕಳಿಸಿದ್ದಾರೆ, ಆರ್ಟ್ ಏನು? ಹಾಯ್ ಬ್ರದರ್, ನನಗೂ ಸಪೋರ್ಟ್ ಮಾಡಿ ಅಂತ ಕಳಿಸಿದ್ದಾರೆ, ಖಂಡಿತ ಖಂಡಿತ. ಗೂಗಲ್ ಅಡ್ವಾ ಆಡ್ಸೆನ್ಸ್ ಅಕೌಂಟ್ ಯಾವಾಗ ಕ್ರಿಯೇಟ್ ಮಾಡಬೇಕು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ. ಖಂಡಿತ ಬ್ರೋ ಮಾಡ್ತೀನಿ ಅದ್ರ ಬಗ್ಗೆ ವಿಡಿಯೋ. ಅಂಜನ್ ಅವರೇ hi bro. Bro R C B match ನೋಡಲ್ವಾ? ಈಗ ತಾನೇ ಒಂದು ಮ್ಯಾಚ್ ನೋಡಿದೆ, ಅಂದರೆ ಇನ್ನೊಂದಿತ್ತಲ್ಲ ಮಧ್ಯಾಹ್ನ, ಅದು ಕೂಡ ನೋಡಿದೆ. ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಡೋಣ ಅಂತ ಅಷ್ಟೇ, ಲೈವ್ ನೋಡ್ತಾ ಇಲ್ಲ, ನೋಡ್ತೀನಿ. ನನಗೆ R C B Mumbai Indians ಎರಡೂ ಕೂಡ ಇಷ್ಟ. ಸೊ ಈ ಮಧ್ಯಾಹ್ನ ಮುಂಬೈ ಇಂಡಿಯನ್ಸ್ ಮ್ಯಾಚ್ ಇತ್ತಲ್ಲ, ಫುಲ್ಲು ಕುತ್ಕೊಂಡು ನೋಡಿದೆ ಈಗ ತನಕನೂ ಕೂಡ. ಸೊ ನಾನು ಸ್ವಲ್ಪ ಗ್ಯಾಪ್ ತಗೊಂಡು ಆಮೇಲೆ ನೋಡ್ತೀನಿ. <laughs> ಎಲ್ಲಿದ್ದೆ ಕಮೆಂಟ್ಸು? ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ ಅಣ್ಣ, ಆಗ್ತಾರೆ ಶಾರದಾ ಅವರೇ, ವೀಡಿಯೋಸ್ ಹಾಕ್ತಾರೆ, ಖಂಡಿತವಾಗ್ಲೂ ಆಗ್ತಾರೆ. ಅಂಜನ್ ಅವರೇ hi bro, film songs copyright ಬರ್ತಿದೆ ಥರ ಹೆಂಗೆ ಡೌನ್ಲೋಡ್ ಮಾಡೋದು ಅಣ್ಣ ಅಂತ ಕೇಳ್ತಾರೆ. ಫಿಲ್ಮ್ ಸಾಂಗ್ಸ್ ಕಾಪಿರೈಟ್ ಬಂದಿರೋ ಥರ ಬರ್ದಿರೋ ಥರ, ಓಕೆ. ಫಿಲಮ್ ಸಾಂಗ್ಸು ಆ ಥರ ಆಗೋದೇ ಇಲ್ಲ ಆ್ಯಕ್ಚುಲಿ, ಕಾಪಿರೈಟ್ ಕ್ಲೈಮ್ ಬಂದೇ ಬರುತ್ತೆ. Misleading meta data appeal video ಮಾಡೋದು ಹೆಂಗೆ ಬ್ರೋ? ಅದು ನೀವು ವೀಡಿಯೋಸ್ ಯಾರಾದರೂ ಮಾಡಿರ್ತಾರೆ, ಬೆಟರ್ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ನಾನು ಅದ್ರ ಬಗ್ಗೆ ಮಾಡಿಲ್ಲ, ವಿಡಿಯೋ ಮಾಡಿದ್ರೆ ಹೇಳ್ತೀನಿ ಬ್ರೋ. ಬಂತು ಬಂತು ನಂಗೆ ಹೇಳ್ಸಿದ್ದಾರೆ. ಬ್ರೋ ಬೈಕ್ ಇದೆಯಾ ನಿಮ್ಮ ಹತ್ರ? ಹೌದು ಬ್ರೋ, ಸಖತ್ ಮಾತ್ರ ಅಂತ ಕೇಳಿಸಿದ್ದಾರೆ, thank you Harshita ಅವರೇ. ಹಾಯ್ ಅಣ್ಣ, I use YouTube video on my blog website, please give me permission sir, I will give your channel subscribe button on blog website ಅಂತ ಹೇಳ್ತಾರೆ.
ಯೂಟ್ಯೂಬ್ ನನ್ನ ಯೂಟ್ಯೂಬ್ ವಿಡಿಯೋಸ್ ಹೆಂಗೆ ಯೂಸ್ ಮಾಡ್ತೀರಾ ನೀವು ಅಲ್ಲಿ? ಯಾವ ಥರ ಅದು ಅರ್ಥ ಆಗಲಿಲ್ಲ ನನಗೆ. ಎಕ್ಸ್ಪ್ರೆಸ್ ಅವರೇ ಬ್ರೋ, ನಾನು ನಿಮಗೆ ಇನ್ಸ್ಟಾದಲ್ಲಿ ನಿಮಗೆ ಮೆಸೇಜ್ ಮಾಡಿದ್ದೀನಿ. ಗುರು ಅವರೇ ಹಾಯ್ ಹಾಯ್ ಹೇಳಿ ಬ್ರೋ, ಹೇಳಿ. ಇನ್ಸ್ಟಾ ಹ್ಯಾಕ್ ಆದರೆ ರಿಕವರಿ ಹೆಂಗೆ ಮಾಡೋದು, ಅದು ವೀಡಿಯೋ ಮಾಡ್ತೀನಿ bro. Bro eight hundred subscribers ಆಗಿದ್ದರೆ ಏನು ಮಾಡ್ಬೇಕು ಹೇಳಿ. ಈ ವಿಡಿಯೋಸ್ ಹಾಕ್ತಾ ಇರಿ, ಒನ್ ತೌಸಂಡ್ ಆದಮೇಲೆ ಮಾನಿಟೈಸೇಷನ್ ಅಪ್ಲೈ ಮಾಡಿ. ಲೋಚನ್ ಅವರೇ ಹಾಯ್. ನೋಡಿ ಬ್ರೋ, ನಿಶ್ಚಿತ್ ಹೆಗಡೆ ಅಂತ I D ಅಂತ ಕಳಿಸಿದ್ರೆ. ಓಕೆ ಓಕೆ ಬ್ರೋ, ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜ್ ಬರ್ತಾ ಇರ್ತವೆ, ಸೊ ಆದಷ್ಟು ರಿಪ್ಲೈ ಕೊಡ್ತಾ ಇರ್ತೀನಿ. ಇನ್ ಕೇಸ್ ರಿಪ್ಲೈ ಲೇಟ್ ಆಗಿದ್ರೆ ದಯವಿಟ್ಟು ಯಾರು ಬೈಕಬೇಡಿ. <laughs> ಡೈಲಿ ವ್ಲಾಗ್ಸ್ ಮಾಡಿ. ಹೌದಾ? ಖಂಡಿತ ಖಂಡಿತ ಮಾಡ್ತೀನಿ ಸವಿ ಅವರೇ. ಶ್ರೀ ಅವರೇ ಹಾಯ್. ಮತ್ತೆ ಇನ್ನೇನು ಗಾಯ್ಸ್, ಅಣ್ಣ ನಿಮ್ಮ ಎಲ್ಲ ವೀಡಿಯೋ ಚೆನ್ನಾಗಿರುತ್ತೆ, thank you thank you. ಇಲ್ಲಿ ಕವರ್ ಸಾಂಗ್ ಬಗ್ಗೆ ಒಬ್ರು ಹೇಳಿದ್ದಾರೆ ಬ್ರೋ, ನೀವು ಕವರ್ ಸಾಂಗ್ಸ್ ಬೇಗ ಬೇಡಿ ಬ್ರೋ, ವ್ಲಾಗ್ಸ್ ಮಾಡಿ ಬ್ರೋ ಪ್ಲೀಸ್ ಬ್ರೋ, ಚೆನ್ನಾಗಿ ಮಾಡ್ತೀರಾ. ಹೌದಾ ಬ್ರೋ? ಖಂಡಿತ ಖಂಡಿತ ದರ್ಶನ್ ಅವರೇ, ವ್ಲಾಗ್ಸ್ ಮಾಡ್ತೀನಿ, ಬಟ್ ಕವರ್ ಸಾಂಗ್ ಸ್ಟಾಪ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾನು ಅಂದರೆ ಲೈಕ್ ಏನು ನಮ್ಮಲ್ಲಿ ಏನಿದೆ ಅದನ್ನ ಯೂಸ್ ಮಾಡ್ಬೇಕಂತೆ, ಆಯಿತಾ? ಸೊ ಆ ನೋಡೋರು ಇರಲಿ ನೋಡ್ದದವ್ರು ಇರಲಿ, ಸೊ ನಮ್ಮ ನಮ್ಮದ್ರಲ್ಲಿ ಏನಿದೆ ಆಯಿತಾ, ಸೊ ಅದು ನಮ್ಮ ದೇವ್ರು ಕೊಟ್ಟಿರ್ತಾನೆ ಅದನ್ನ, ಸೊ ಅದನ್ನ ನಾವು ಮಾಡಬೇಕು. ಸೊ ನಮ್ಮ ಎಫರ್ಟ್ಸ್ ನಾವು ಹಾಕ್ಬೇಕು. ರಿಯಲಿ ಹೇಳ್ತೀನಿ ಕೇಳಿ, ನಾನು ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕಷ್ಟು ಎಫರ್ಟ್ಸ್ ಹಾಕಲ್ಲ ಆಯಿತಾ, ಅಷ್ಟೊಂದು ಟೈಮು ತಗೊಳ್ಳಲ್ಲ, ಏನೂ ಇಲ್ಲ. ಬಟ್ ಒಂದು ಕವರ್ ಸಾಂಗ್ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ ಆಯಿತಾ. ಸೊ ಹಾಗಾಗಿ ಸೊ ನನ್ಗೆ ನನಗೆ ಅದು ಇಷ್ಟ ಅದು ಮಾಡೋದಕ್ಕೆ. ಸೊ ರಿಸ್ಕ್ ಅಂದರೂ ಪರವಾಗಿಲ್ಲ, ಬಟ್ ನಾನು ಅದು ಮಾಡ್ತೀನಿ. ಸೊ ಆ ಥರ ಖುಷಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನು, ಅದಕ್ಕೋಸ್ಕರ ಮಾಡೋದಷ್ಟೆ. ಬ್ರೋ ವಾಚ್ ಟೈಮ್ ಕಂಪ್ಲೀಟ್ ಮಾಡೋದು ಟಿಪ್ಸ್ ಹೇಳಿ ಒಂದೇ ಕಮೆಂಟ್ ಮಾಡಿ ಬ್ರೋ, ಯಾಕೆ ಹಿಂಗೆ ಇಪ್ಪತ್ತು ಇಪ್ಪತ್ತು ಕಮೆಂಟ್ ಹೊಡಿತೀರಾ? ನಿಧಾನಕ್ಕೆ ಒಂದೇ ಕಮೆಂಟ್ ಮಾಡಿ, ನಾ ಎಲ್ಲರೂ ಕಮೆಂಟ್ನು ಓದ್ತಾವ್ನಿ ಆಯಿತಾ. ಸೊ ಆರಾಮಾಗಿ ನಿಧಾನಕ್ಕೆ ಮಾಡಿ, ಎಲ್ಲರೂ ಕಮೆಂಟ್ನು ಓದೋಣ ಆಯಿತಾ. ವಾಚ್ ಟೈಮ್ ಕಂಪ್ಲೀಟ್ ಮಾಡೋದಕ್ಕೆ ನೀವು ಆದಷ್ಟು ಲಾಂಗ್ ವಿಡಿಯೋ ಹಾಕಿ ಬ್ರೋ, ರೂಬಿ ಅವರೇ, ಆದಷ್ಟು ಅಬೌವ್ ಏಯ್ಟ್ ಮಿನಿಟ್ಸ್ ವಿಡಿಯೋ ಹಾಕಿ. ಆಮೇಲೆ ಆದಷ್ಟು ಯೂಟ್ಯೂಬ್ ಲೈವನ್ನು ಮಾಡಿ, ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ. Hi bro, good evening. Good evening Savita ಅವರೇ, hi, nice live, thank you. Ramya ಅವರೇ, thank you so much. Tips and tricks hope ಇರುತ್ತೆ ಬ್ರೋ ನಿಮ್ಮದು, thank you bro, thank you so much. Guru ಅವರೇ thank you. <laughs> Your cover songs are super, thank you Savi ಅವರೇ, thank you. <laughs> ಅಂದರೆ ಸ್ವಲ್ಪ ಒಂದು ಡಿಫ್ರೆಂಟ್ ಇದರಲ್ಲಿ ನೋಡಿದ್ರೆ ಎಲ್ಲ ಚೆನ್ನಾಗಿ ಅನಿಸುತ್ತೆ. ಕವರ್ ಸಾಂಗ್ಸ್ ಮಾತ್ರ ನಾನಂತೂ ನಂದು ನಾನೇ ಕೇಳ್ತಾ ಇರ್ತೀನಿ ತುಂಬ ಸಲ, ಹಾಡನ್ನು ಲೂಪ್ ಮೋಡಲ್ಲಿ ಹಾಕೊಂಡು ಕೇಳ್ತಾ ಇರ್ತೀನಿ. ಬ್ರೋ ಪ್ರೀ ವೆಡ್ಡಿಂಗ್ ವೀಡಿಯೋಸ್ಗೆ ಸಾಂಗ್ಸ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ? ಹಾಂ ಬರುತ್ತೆ ಬರುತ್ತೆ, ಕಾಪಿರೈಟ್ ಕ್ಲೈಮ್ ಬರುತ್ತೆ. ಇದು ಹೋದಾಯ್ತು ಬ್ರೋ. ಲೈವ್ ಸ್ಟ್ರೀಮ್ನಲ್ಲಿ ಬೇರೆ ಬೇರೆ ವಿಡಿಯೋ ಹಾಕೋದು ಹೇಳಿ ಬ್ರೋ ಪ್ಲೀಸ್ ಅಂತ ಕಳಿಸು. ಅದು ವಿಡಿಯೋ ಮಾಡ್ತೀನಿ ಬ್ರೋ. ಕಾಪಿರೈಟ್ ಬಗ್ಗೆ ಹೇಳಿ. ಕಾಪಿರೈಟಲ್ಲಿ ಎರಡು ಥರ ಇದೆ, ಒಂದು ಕಾಪಿರೈಟ್ ಸ್ಟ್ರೈಕ್, ಇನ್ನೊಂದು ಕಾಪಿರೈಟ್ ಕ್ಲೈಮು. ಕಾಪಿರೈಟ್ ಸ್ಟ್ರೈಕ್ ಅಂದರೆ ನೀವು ವಿಡಿಯೋ ಯೂಸ್ ಮಾಡಿದರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಮ್ಯೂಸಿಕ್ ಯೂಸ್ ಮಾಡಿದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಷ್ಟೇ.
A I voice over channel ಅಂತ ಮಾನಿಟೈಸ್ ಆಗುತ್ತೆ, ನೋಡ್ಬೇಕು ಬ್ರೋ, ಟ್ರೈ ಮಾಡ್ಬೇಕು. ನಾನು ಅದು ಗೊತ್ತಿಲ್ಲ, ಟ್ರೈ ಮಾಡಿಲ್ಲ, ನೋಡಿ ಒಂದ್ಸಲ. ಗೊಂಬೆ ಅವರೇ ಹಾಯ್. ರೂಬಿ ಅವರು ಓಕೆ ಅಂತ ಕಳ್ಸಿದ್ದಾರೆ. Hi bro, how are you? Super ಆಗಿದ್ದೀನಿ ಪುಷ್ಪ ಅವರೇ, ನೀವು ಹೆಂಗಿದ್ದೀರಾ? ಚಿತ್ರಮ್ ಅವರೇ ಹಾಯ್. ಐಡ್ ಫೇಸ್ ಲೈವ್ ಮಾಡೋಕೆ ಬರುತ್ತಾ ಅಂತ ಕಳ್ಸಿದ್ದಾರೆ, ಮಾಡ್ಬೋದು. ಇದು ಓದ್ದೆ. ಮೋಹನ್ ಅವರೇ ಹಾಯ್, ಊಟ ಆಯ್ತಾ ಬ್ರೋ? ಊಟ ಇನ್ನೂ ಇಲ್ಲ ಹರ್ಷಿತ್ ಅವರೇ, ಮಾಡಬೇಕು, ನಿಮ್ದಾಯ್ತಾ? Hi Lucky bro, hi. Just smile ಅವರೇ hi. Video consistency super bro, thank you. Arun ಅವರೇ thank you. Anand ಅದೇ ವಿಡಿಯೋ ಕನ್ಸಿಸ್ಟೆನ್ಸಿ ಮಾತ್ರ ಯಾವತ್ತೂ ಸ್ಟಾಪ್ ಮಾಡಲ್ಲ. ಅಂದರೆ ಏನಂತಂದರೆ ಎಫರ್ಟ್ಸ್ ಹಾಕಬೇಕು ಗೈಸ್, ವಿತೌಟ್ ಎಫರ್ಟ್ಸ್ ಇಲ್ದೇ ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಫರ್ಟ್ಸ್ ಹಾಕಬೇಕು. ಸೊ ಹಾಗಾಗಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇರ್ತೀನಿ ನಾನು ಅಷ್ಟೇ. ಅದು ಎಷ್ಟೇ ಇದಿದ್ರೂ ಕೂಡ ಅದು ಮಾಡೇ ಮಾಡ್ತೀನಿ. ಹಾಂ ಬ್ರೋ ಅಂತ ಕಳ್ಸ್ತಾರೆ. ಬ್ರೋ ನಿಮ್ಮ ಓಲ್ಡ್ ವೀಡಿಯೋಸ್ ತುಂಬ ಚೆನ್ನಾಗಿ ಇದೆ ಬ್ರೋ, ಅದನ್ನು ನೋಡಿ ತುಂಬ ತಿಳ್ಕೊಳ್ತಾ ಇದ್ದೀನಿ. ಕೈನ್ ಮಾಸ್ಟರ್ ಬಗ್ಗೆ, ಅಲೈಟ್ ಮೋಷನ್ ಬಗ್ಗೆ ಇನ್ನೂ ತುಂಬ ಇದೆ. <laughs> ಹೌದೌದು ಬಸವ ಅವರೇ, ತುಂಬ ವೀಡಿಯೋಸ್ ಮಾಡ್ಬಿಟ್ಟಿದ್ದೀನಿ. ಏನು ಗೊತ್ತಾ, ನಾನೀಗ ಒಂದು ಎರಡು ತಿಂಗಳು ವೀಡಿಯೋಸ್ ಹಾಕಿಲ್ಲ ಅಂದರೂ ನಡೆಯುತ್ತೆ, ಅಷ್ಟು ವೀಡಿಯೋ ಹಾಕ್ಬಿಟ್ಟಿದ್ದೀನಿ ನನ್ನ ಚಾನಲಲ್ಲಿ. ಇನ್ನೇನು ನಾಲ್ಕು ಸಾವಿರ ವೀಡಿಯೋ ಆಯ್ತಾಯ್ತು ನನ್ನ ಚಾನಲಲ್ಲಿ, ಆಯಿತಾ? ಫೋರ್ ತೌಸಂಡ್ ವೀಡಿಯೋಸ್ ನನಗೆ ಶಾಕ್ ಆಗುತ್ತೆ, ಏನಪ್ಪ ನಾನು ನಾಲ್ಕು ಸಾವಿರ ವೀಡಿಯೋ ಮಾಡಿದ್ದೀನಲ್ಲಪ್ಪ ಯೂಟ್ಯೂಬಲ್ಲಿ ಅಂತ, ಆಯಿತಾ? ಸೊ ಎಲ್ಲ ನೀವುಗಳು ಮಾಡಿರೋ ಸಪೋರ್ಟಿಂದ ಅದು ನನಗೆ ಮಾಡೋದಕ್ಕೆ ಮನಸ್ಸಾಗಿರೋದು. ಸೊ ನೀವುಗಳು ಸಪೋರ್ಟ್ ಮಾಡ್ತಾ ಇದ್ದೀರಾ, ನಾನು ಮಾಡ್ತಿದ್ನ, ಮಾಡೋಕ್ಕಾಗ್ತಿದ್ದ? ಸೊ ಹಂಗೆ ಅದೆಲ್ಲ. ಐವತ್ತು ಜನ ನೋಡ್ತಾ ಇದ್ದೀರಾ, thank you. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, thank you thank you thank you thank you. ಹ್ಞೂ ಇರಲಿ, ಲೈಫಲ್ಲಿ ಎಲ್ಲ ಥರನೂ ಕೂಡ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಎಲ್ಲ ಚಂದ ಇರುತ್ತೆ. ನನಗಂತೂ ಒಂಥರ ನಾನು ನಾನು ತುಂಬ ಮೇಲಕ್ಕೆ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ ಗೈಸ್, ಆಯಿತಾ? ಕೆಳಗೆ ಕೆಳಗೆ ಇದ್ರೆ ಸಿಕ್ಕಾಬಟ್ಟೆ ಮಜಾ ಇರುತ್ತೆ, ವೀಡಿಯೋಸ್ಗಳು ಮಾಡೋಕೆ ಕಿಕ್ ಬರುತ್ತೆ ನನಗೆ, ಇಲ್ಲಾಂದರೆ ಕಿಕ್ ಬರಲ್ಲ. ಚಾಲೆಂಜಿಂಗ್ ಸ್ಟಾರ್ ಅವರೇ ಹಾಯ್ ಬ್ರೋ. ಬ್ರೋ ನಿಮ್ಮೂರಲ್ಲಿ ಮಳೆ ಇದೆಯಾ? ಸದ್ಯಕ್ಕೆ ಏನಿಲ್ಲ ಬ್ರೋ. ಶಬೀರ್ ಅವರೇ, ಶಬೀರ್ ಕನ್ನಡಿಗ ಅವರೇ ಆನ್ ಅಂತ ಕಳಿಸ್ತಾರೆ. ಅಣ್ಣ ನಿಮ್ಮ ಯೂಟ್ಯೂಬ್ ವಿಡಿಯೋ ಲಿಂಕ್ನ ನಾನು ಬ್ಲಾಗ್ ಆಟಿಗೆ ಏನೋ ಮಾಡಿ ಬ್ರೋ, ಅವತ್ತ ಏನೋ ಲಿಂಕು ಮಾಡ್ತೀನಿ ಅದು ಇದು ಅಂತ ಕೇಳ್ತಾ ಇದೀರಾ, ಏನೋ ಮಾಡಿ ಬ್ರೋ, ಏನು ಸಮಸ್ಯೆ ಇಲ್ಲ. ನಂದು ನೀವು ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ, ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಗೈಸ್, ಅಷ್ಟೇ, ಇನ್ನೇನಿಲ್ಲ. ಅಣ್ಣ ಇವತ್ತು ಹಾಡಿದ ಸಾಂಗ್ ಸೂಪರ್ ಇತ್ತು, thank you thank you Lavanya ಅವರೇ, thank you so much song ನೋಡಿದ್ದಕ್ಕೆ. Bro Google AdSense pin email ಬರುತ್ತಾ? ಸದ್ಯಕ್ಕೆ ಇನ್ನೂ ಅದು ಸ್ಟಾರ್ಟ್ ಮಾಡಿಲ್ಲ ಅನ್ಕೋತೀನಿ, ವೆಯ್ಟ್ ಮಾಡಿ, ಮೇ ಬಿ ನಿಮಗೆ ಪೋಸ್ಟಲ್ಲೇ ಬರ್ಬೋದು ಅನ್ಸುತ್ತೆ.
ಬ್ರೋ ಬೇಗ ಫೋರ್ ಹಂಡ್ರೆಡ್ ಕೆ ಆಗಲಿ ಬ್ರೋ. Thank you Darshan ಅವರೇ, thank you so much bro. ಎಲ್ಲ ನಿಮ್ಗಳ ಸಪೋರ್ಟ್ ಖಂಡಿತವಾಗ್ಲು. ವಿಜು ಅವರೇ ಹಾಯ್. ವಿಜು ಅವರು ಆ್ಯಕ್ಚುಲಿ ನನ್ನ ಎಲ್ಲ ವೀಡಿಯೋಸ್ಗೂ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, thank you Viju ಅವರೇ. ಹಾಯ್ ಅಣ್ಣಯ್ಯ, ಟೀ ಆಯ್ತಾ? ಟೀ ಎಲ್ಲ ಆಯಿತು ವಿಜು ಅವರೇ, ನಿಮ್ದು ಆಯ್ತಾ ಅಣ್ಣ? Actually have one more questions, can you please explain? ಕೇಳಿ ಕೇಳಿ ಬ್ರೋ. ಎಕ್ಸ್ಪ್ರೆಸ್ ಅವರು ಇದಕ್ಕೆ ಉತ್ತರ ಕೊಟ್ಟೆ, ಯೂಸ್ ಮಾಡ್ಕೊಳ್ಳಿ ಬ್ರೋ. ಅಣ್ಣ ಒಂದು ಕ್ಯಾಮ್ರಾ ಗಿವ್ ಮೀ. ನನ್ನ ಹತ್ರ ಇರೋದೇ ಒಂದು ಕ್ಯಾಮ್ರಾ ಬ್ರೋ. ಬ್ರೋ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದ್ದೀನಿ, ಪ್ರಾಬ್ಲಮ್ ಇತ್ತು. ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಬ್ರೋ, ಇಲ್ಲೇ ಹೇಳ್ತೀನಿ ಬ್ರೋ. ಬ್ರೋ ಊಟ ಆಯ್ತಾ? ಹಳ್ಳಿ ಆಯ್ತಾ ಬ್ರೋ? ಊಟ ಇನ್ನೆಲ್ಲ ಬ್ರೋ ಮಾಡ್ಬೇಕು, ನಿಮ್ದಾಯ್ತಾ? ಅಣ್ಣ ನಿಮ್ಮ ಹತ್ರ ಚಾಟಿಂಗ್ ಮಾಡ್ತಿದ್ರೆ ನಮ್ಮ ಸ್ವಂತ ಬ್ರದರ್ ಹತ್ರ ಮಾತಾಡ್ದಂಗೆ ಇರುತ್ತೆ ಅಣ್ಣ. Thank you bro, thank you Rishi ಅವರೇ. ನಾನು ನಾನು ನಮ್ಮ ಪರ್ಸ್ನಲಿ ನಾನು ಒಂಥರ ಏನಂತೀರ, ಒಂಥರ ಹಂಗೆ ನಾನು ಆಯಿತಾ. ನಾನು ನಾರ್ಮಲ್ ಆಗಿ ನಂಗೆ ಮಾತಾಡೋಕೆ ಇಷ್ಟ ನನಗೆ. ಸುಮ್ಮನೆ ಹೆಂಗೆಂಗೋ ಹಂಗೆ ಹಿಂಗೆ ಅವೆಲ್ಲ ಇಲ್ಲ ನಮ್ಮ ಹತ್ರ. ಬ್ರೋ ಯೂಟ್ಯೂಬ್ ಒನ್ ಕೆ ವ್ಯೂಸ್ಗೆ ಆರ್ ಪಿ ಎಮ್ ಲೋ ಇದೆ, ಜಾಸ್ತಿ ಆಗಲ್ವಾ ಬ್ರೋ ಅಂತ ಹೇಳ್ತಾರೆ. ಅದು ಯೂಟ್ಯೂಬ್ ಅರ್ನಿಂಗ್ಸ್ ಇವಾಗ ಡೌನ್ ಆಗಿದೆ ಬ್ರದರ್, ಆಯಿತಾ. ಆರ್ ಪಿ ಎಮ್ ಸಿಕ್ಕಾಪಟ್ಟೆ ಡೌನ್ ಇದೆ. ಈಗ ಒನ್ ತೌಸಂಡ್ ವ್ಯೂಸ್ಗೆ ತುಂಬ ಕಡಿಮೆ ಅರ್ನಿಂಗ್ಸ್ ಆಗ್ತಾ ಇದೆ. ಇದು ಎಲ್ಲಿ ತನಕ ಯೂಟ್ಯೂಬ್ ಅವರು ಅದನ್ನ ಇನ್ಕ್ರೀಸ್ ಮಾಡಲ್ವ ಅಡ್ವರ್ಟೈಸರ್ಸು ಪ್ರೈಸನ್ನು, ಅಲ್ಲಿ ತನಕ ಅದು ಏನು ಮಾಡಿದ್ರು ಅಷ್ಟೇ. ಕವರ್ ಸಾಂಗ್ಸ್ ಮ್ಯೂಸಿಕ್ಗೆ ಕಾಪಿರೈಟ್ ಬರುತ್ತೆ ಬ್ರೋ, ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಿದ್ದಾರೆ. ಕಾಪಿರೈಟ್ ಕ್ಲೈಮ್ ಬಂದರೆ ಏನು ಸಮಸ್ಯೆ ಇಲ್ಲ ಬ್ರೋ, ಬಟ್ ಜಾಸ್ತಿ ಬರಬಾರ್ದು ಬ್ರೋ. ಯೂಟ್ಯೂಬ್ ಮಾನಿಟೈಸೇಷನ್ ಅಪ್ಲೈ ಮಾಡೋದು ಪೂರ್ತಿ ವಿಡಿಯೋ ಮಾಡಿ ಮತ್ತೆ ಇನ್ನೂ ಒಂದ್ಸಲ ಮಾಡಬೇಕಾ? ಓಕೆ ಬ್ರೋ, ಮಾಡ್ತೀನಿ. ರೂಬಿ ಅವರೇ ಹಾಯ್ ಬ್ರೋ. ಅಣ್ಣ ಚಾನಲಲ್ಲಿ ಸಾವಿರದ ನಾನ್ನೂರ ತೊಂಬತ್ತೇಳು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಬಟ್ ಯಾಕೆ ವಾಚ್ ಅವರ್ಸ್ ಬರ್ತಿಲ್ಲ ಪ್ಲೀಸ್ ಹೇಳಿ ಅಂತ ಕೇಳ್ತಾರೆ. ವೈಷ್ಣವಿ ಮ್ಯೂಸಿಕ್ ಅವರೇ, ವಾಚ್ ಅವರ್ಸು ಏನಂತಂದ್ರೆ ಅವರ್ಸಲ್ಲಿ ಆಗಬೇಕು ನಿಮಗೆ, ಅದಕ್ಕೋಸ್ಕರ ಅದು ನಿಮಗೆ ತುಂಬ ಲೇಟ್ ಆಗ್ತದೆ ಅಂತ ಅನ್ಸುತ್ತೆ ಆಯ್ತಾ. ನೀವು ತಲೆ ಕೆಡ್ಸ್ಕೊಬಿಡಿ, ವೀಡಿಯೋಸ್ಗಳು ಹಾಕ್ತಾ ಇರಿ ವೈಷ್ಣವಿ ಅವರೇ, ಖಂಡಿತವಾಗ್ಲೂ ಕಂಪ್ಲೀಟ್ ಆಗುತ್ತೆ ಆಯ್ತಾ. ಬಟ್ ವೀಡಿಯೋಸ್ಗಳು ಜಾಸ್ತಿ ಇದ್ರೆ ನಿಮ್ಗೆ ಬೇಗ ವಾಚ್ ಟೈಮ್ ಆಗ್ಬಿಡುತ್ತೆ. ಪ್ರಣು ಅವರೇ hi, I am editing your shorts videos photos uploading my channel, can you permission bro because I am your heartly fan ಅಂತ ತಿಳಿಸಿದ್ದಾರೆ. ಯೂಸ್ ಮಾಡಿ ಬ್ರೋ, ಚಾಲೆಂಜಿಂಗ್ ಸ್ಟಾರ್ ಎಂತೆಂಥವ್ರೋ ಹೆಂಗೆ ಹೆಂಗೆಂಗೋ ಯೂಸ್ ಮಾಡ್ಬಿಟ್ಟವ್ರೆ ಬ್ರೋ ಆಯಿತಾ. ಸೊ ನೀವೇನೋ ಒಳ್ಳೇದಕ್ಕೆ ಕೇಳ್ತಿದ್ದೀರೋ ಉಪಯೋಗಿಸ್ಕೊಳ್ಳಿ ಬ್ರೋ. ಆ್ಯಕ್ಚುಲಿ ಏನು ಗೊತ್ತಾ, ನಂದು ನೀವು ಏನು ತಗೊಂಡ್ರು ನಾನೇನು ಕೇಳಲ್ಲ ಆಯಿತಾ. ಸೊ ಆರಾಮಾಗಿ ಯೂಸ್ ಮಾಡಿ, ಏನು ಸಮಸ್ಯೆ ಇಲ್ಲ. ನನ್ನ ಕಡೆಯಿಂದ ಯಾವತ್ತೂ ಸಮಸ್ಯೆ ಮಾಡಿಲ್ಲ, ನಮ್ಮನ್ನು ಕಾಲು ಎಳ್ದವ್ರನ್ನೇ ನಾನು ಸಮಸ್ಯೆ ಮಾಡೋಕ್ಕೆ ಹೋಗಿಲ್ಲ ಆಯಿತಾ. ಸೊ ನಮ್ಗೆ ಅದೆಲ್ಲ ಸೂಟು ಆಗಲ್ಲ, ನಮ್ಗೆ ಅದೆಲ್ಲ ಬೇಕಾಗೂ ಇಲ್ಲ.
ಕಾಲು ಎಳೆದವರು, ನಮ್ಮನ್ನು ಎದುರಾಕೊಂಡವರು ಎಲ್ಲೆಲ್ಲಿರ್ಬೇಕು, ಹೆಂಗೆ ಹೆಂಗಿರ್ಬೇಕು ಹಂಗಂಗೆ ಅವ್ರೆ, ಆಯ್ತಾ? ಸೊ ಹಾಗಾಗಿ ನಾವ್ ಯಾರನ್ನೂ ಎದುರಾಕೊಳಕ್ಕಂತೂ ಹೋಗಲ್ಲ. ನಮ್ಮ ಕೆಲಸ ಎಷ್ಟು ನಮ್ದು ಅದು ಮಾಡ್ತಾ ಇರ್ತೀವಿ. ಯಾರಿಗೇನಾಗಬೇಕು ಅದು ಅದ್ರ ಪಾಡ್ಗಾಗುತ್ತೆ. ನಾವು ಇಲ್ಲಿ ನಮ್ಮ ಕಷ್ಟ ನಾವು ಪಡ್ಬೇಕು, ಅದು ನಾವು ಪಡ್ತೀವಿ ಅಷ್ಟೇ ಗೈಸ್. ಸೊ ನೀವು ನಂದೇನೋ ಎತ್ಕೋಬೇಕು, ನಂದೇನೋ ವೀಡಿಯೋಸ್ ಯೂಸ್ ಮಾಡಬೇಕು, ಫೋಟೋ ಯೂಸ್ ಮಾಡಬೇಕು, ಮಾಡಿ ಬ್ರೋ. ನಾನೇನು ಪರ್ಮಿಷನೇ ಕೇಳ್ಬಿಡಿ, ಯಾರಾದರೂ ಅಷ್ಟೇ, ಪಾಸಿಟಿವ್ ಆಗಾದರೂ ಅಷ್ಟೇ, ನೆಗೆಟಿವ್ ಆಗಾದರೂ ಅಷ್ಟೇ, ನಾನೇನು ಕೇಳಲೇಬೇಡಿ, ಆಯಿತಾ? ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಎಂಜಾಯ್ ಗೈಸ್. ನಾನೇನು ಏನೋ ದೊಡ್ಡ ಇದಾ ಫುಲ್ಲು ಆ ಲೆವೆಲ್ ಈ ಲೆವೆಲಾ ಎಂಥದ್ದು ಇಲ್ಲ, ಮಾಡಿ ಗೈಸ್. ಅದರಲ್ಲಿ ಏನೈತೆ, ಕೆಲವ್ರು ಫ್ಲೆಕ್ಸ್ ಮಾಡ್ಬೋದಷ್ಟೇ ಹಂಗೆ ಹಿಂಗೆ ಅಂತ, ಬಟ್ ನಮ್ಮ ಹತ್ರ ಅವೆಲ್ಲ ಇಲ್ಲ. ನಮ್ಮ ಹತ್ರ ಏನು ಸಮಸ್ಯೆ ಇಲ್ಲ ಗೈಸ್. ಎಂಜಾಯ್ ಎಂಜಾಯ್, ಖುಷಿಯಿಂದ ಇರಬೇಕು, ಆಯ್ತಾ? ಇವತ್ತೇನೇ ಇದ್ರು ನಿಮ್ಮಿಂದ ನಾನು ಇಲ್ಲಿಗೆ ಬಂದಿರೋದು, ಆಯ್ತಾ? ಹತ್ತಿದ್ದೇಣಿ ಯಾವತ್ತೂ ಮರೆಯಲ್ಲ ನಾವು. ಸೊ ಹಂಗಾಗಿ ಬ್ರೋ ಎಕ್ಸ್ಪ್ರೆಸ್ ಅವ್ರು ಯೂಸ್ ಮಾಡಿ ಮಾಡಿ ಅಂತ ಇದೀರಲ್ಲ ಬ್ರೋ, ಮತ್ತೇನು ಬ್ರೋ ಮತ್ತೆ ಕೇಳ್ತಾ ಇದ್ದೀರಾ? ಹಾಯ್ ಬ್ರೋ, ನಾನು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯೂಟ್ಯೂಬಿಂದ ಅಮೌಂಟ್ ಬರುತ್ತಾ ಪ್ಲೀಸ್ ಹೇಳಿ ಅಂತ ಕಳಿಸಿದ್ದಾರೆ. ಬರುತ್ತೆ ಬ್ರೋ, ಶಾರ್ಟ್ ಕೂಡ ಬರುತ್ತೆ, ಅದಕ್ಕೆ ಮಾನಿಟೈಸೇಷನ್ ಆಗಬೇಕು. ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಅಣ್ಣ. ಅವರು ಯಾವ ಥರ ಹೇಳ್ತಾ ಇದೀರೋ ಏನು ಕತೆಯೋ, ಒಳ್ಳೇದಾಗ್ಲಿ ಬ್ರೋ. ನಾವು ಲೈವ್ ನೋಡ್ತಿದೀವಿ. Thank you ಬಂಗಾರಿ ಅವರೇ, thank you so much live ನೋಡ್ತಾ ಇರೋದಕ್ಕೆ. ಬ್ರೋ ಯೂಟ್ಯೂಬಲ್ಲಿ ಯೂಟ್ಯೂಬರ್ಸ್ಗಳು ಸಿನಿಮಾ ಹೇಗೆ ಅಪ್ಲೋಡ್ ಮಾಡ್ತಾರೆ, ಅವರಿಗೆಲ್ಲ ಕೈಯೋ ಬ್ರೋ, ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಸಿನಿಮಾ ಅಂತೂ ಅಪ್ಲೋಡ್ ಮಾಡೋಕೆ ಹೋಗ್ಬೇಡಿ, ಆಯಿತಾ? ಸೊ ಅಂದರೆ ಬಂದಿರಲ್ಲ, ಒಂದ್ ಎರಡು ಮೂರು ದಿನ ಆಮೇಲೆ ಬರುತ್ತೆ. ವೆರಿ ಗುಡ್ ಅಂತ ಕಳಿಸ್ತಾರೆ ಲಕ್ಷ್ಮಿ ಅವರು. ಬ್ರೋ ನನಗೂ ಸಪೋರ್ಟ್ ಮಾಡಿ ಕೇಳಿ ಲೈವಲ್ಲಿ. ಶಬೀರ್ ಅವರೇ ಖಂಡಿತವಾಗ್ಲೂ ನೋಡ್ತಾರೆಲ್ಲ ಸಪೋರ್ಟ್ ಮಾಡಿ, ಇಲ್ಲಿ ಯಾರ್ಯಾರು ಕಮೆಂಟ್ಸ್ ಮಾಡ್ತಾರೋ ಎಲ್ರಿಗೂ ಸಪೋರ್ಟ್ ಮಾಡಿ ಗೈಸ್. ನಾನು ನನ್ನ ಚಾನಲಲ್ಲಿ ಟೆಕ್ ವಿಡಿಯೋಸ್ ಮಾಡ್ತಿದ್ದೀನಿ, ಮಾಡಬಹುದಾ? ವ್ಯೂಸ್ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗುತ್ತಾ ನೀವು ವಿಡಿಯೋಸ್ ನೋಡಿ ಕಲ್ತ್ಕೊಂಡು? ಮಾಡಿ, ಖಂಡಿತವಾಗ್ಲೂ ಆಗುತ್ತೆ. ನೀವು ಡೌನ್ ಟು ಅರ್ತ್ ಅಣ್ಣಯ್ಯ. Thank you Ajju ಅವರೇ, thank you so much. Sorry Vijju ಅವರೇ, thank you. ಅಂದರೆ ಏನಂತೀರಾ, ಅದೊಂಥರ ನಾನು ಇರೋದೇ ಹಂಗೆ, ಸೊ ಅಷ್ಟೇ ಬ್ರೋ. ನನಗೂ ಸಪೋರ್ಟ್ ಮಾಡಿ ಕೇಳಿ, ಖಂಡಿತ ಖಂಡಿತ ಬ್ರೋ. ಅಣ್ಣ ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡುವಾಗ ಸ್ವಲ್ಪ ಹೇಳಿ, ಆ ರೀತಿ ಮಾಡಬೇಡಿ ಅಂತ. ಪೋಕೋ ಕಿಡ್ಸ್ ಅವರೇ, ಕಿಡ್ಡೋಸ್ ಅವರೇ ಆ್ಯಕ್ಚುಲಿ. ಹ್ಞೂ ಅದು ಏನು ಗೊತ್ತಾ ಗೈಸ್, ಅವರೇ, ನಿಮ್ಗೊಂದು ನಾನೊಂದು ಮಾತು ಹೇಳ್ತೀನಿ, ಏನು ಗೊತ್ತಾ, ಇದು ಕೇವಲ ಹೊಸ ಯೂಟ್ಯೂಬರ್ಸ್ಗೆ ಅಂತಲ್ಲ, ಆಯಿತಾ, ಪ್ರತಿಯೊಬ್ಬರಿಗೂ ಕೂಡ ಆಗುತ್ತೆ. ಕೆಲವು ಚಾನಲ್ಸ್ಗಳನ್ನ ನೋಡ್ತಾ ಇರ್ತೀರ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ, ಆಮೇಲೆ ನಿಮ್ಗೇನೋ ಬೇಡ ಅನ್ಸುತ್ತೆ, ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ. ಸೊ ತುಂಬ ಜನ ನನ್ನ ಚಾನಲ್ ಕೂಡ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಅಲ್ವಾ? ಸೊ ಆ ಥರ ಎಲ್ಲ ಆಗುತ್ತೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ, ಬೇಜಾರು ಮಾಡ್ಕೊಬಿಡಿ, ಆಯ್ತಾ? ಇವತ್ತು ಒಬ್ರು ಹೋದ್ರೆ ಹತ್ತು ಜನ ಬರೋ ಥರ ನೀವು ಇಲ್ಲಿ ಬೆಳಿಬೇಕು ಯೂಟ್ಯೂಬಲ್ಲಿ, ಆಯಿತಾ? ಅದೊಂದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಈಗ ಇಲ್ಲಿ ಮೂ ಎಷ್ಟು ಜನ ನೋಡ್ತಾ ಇದ್ದಾರೆ, ಮೂವತ್ನಾಲ್ಕು ಜನ ನೋಡ್ತಾ ಇರೋರೆಲ್ಲ ಲೈಕ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ ತಾನೇ. ಸೊ ಕೇಳೋದು ನಮ್ಮ ಕರ್ತವ್ಯ, ಕೇಳೋದು ಕೇಳೋದು ಕೇಳ್ತೀವಿ. ಲೈಕ್ ಮಾಡಿರೋರು ಮಾಡಿರ್ತಾರೆ, ಆಮೇಲೆ ಬೇಡ ಅಂದವ್ರು ಸುಮ್ಮನಿರ್ತಾರೆ, ಅದು ಅವ್ರವ್ರ ಇಷ್ಟ, ಆಯಿತಾ? ಸೊ ಅದನ್ನ ನಾವು ಯಾವತ್ತೂ ಕೂಡ ತಡಿಬಾರ್ದು. ಏನಾಗ್ಬೇಕು ಅದು ಆಯ್ತಾ ಇರಬೇಕು. ಒಳ್ಳೆಯವ್ರು ಒಳ್ಳೇದಾಯ್ತದೆ, ಕೆಟ್ಟವ್ರು ಕೆಟ್ಟದ್ದು ಹಾಗೆ ಆಯ್ತದೆ. ಇದು ಸಿಂಪಲ್ ಕ್ಲಿಯರ್ ಅಷ್ಟೇ, ಮುಗೀತು ಗೈಸ್. ಸಿಕ್ಕಾಪಟ್ಟೆ ಮಾತಾಡ್ತೀವಿ, ಮಾತಾಡಕ್ಕೆ ಕುತ್ಕೊಂಡ್ರೆ ಗೈಸ್ ಮಾತಾಡಲ್ಲ ಅಷ್ಟೇ. ನಮ್ಮೂರ ಜಾತ್ರೆಗೆ ಬನ್ನಿ. ಎಲ್ಲಿ ಬ್ರೋ ನಿಮ್ಮೂರು ಯಾವುದು ಬ್ರೋ? ಹಳ್ಳಿ ಇದಾವ್ರೆ, ಯಾವ ಜಾತ್ರೆ ಇದೆ ಇವಾಗ? ಹಾಯ್ ಬ್ರದರ್, ಯೂಟ್ಯೂಬಲ್ಲಿ ನಮಗೆ ರಿಪೀಟೆಡ್ ವ್ಯೂಸ್ ಆದರೆ ವಾಚ್ ಅವರ್ಸ್ಗೆ ಕೌಂಟ್ ಆಗುತ್ತಾ ಪ್ಲೀಸ್ ಹೇಳಿ. ಪ್ಲೇ ಲಿಸ್ಟ್ಗೆ ಹಾಕಿ ಪ್ಲೇ ಮಾಡಿದ್ರೆ ಆಗುತ್ತೆ, ಆಗುತ್ತೆ ಬ್ರೋ, ಆಗುತ್ತೆ. ಆದರೆ ನೋಡಿದವ್ರೆ ನೋಡ್ತಾ ಇರಬಾರ್ದು ಮತ್ತೆ ಮತ್ತೆ, ಸುಮ್ಮನೆ ಬೇಕು ಬೇಕು ಅಂತ ಆಗಾಗಲ್ಲ ಬ್ರೋ. ಒನ್ ಕೆ ವ್ಯೂಸ್ಗೆ ಗೇಮಿಂಗ್ ಕ್ಯಾಟಗರಿ ಅರ್ನಿಂಗು ಗ್ಯಾರಂಟಿ ಇಲ್ಲ ಬ್ರೋ, ನಂಗೆ ಗೊತ್ತಿಲ್ಲ ಗೇಮಿಂಗ್ದು ಅರ್ನಿಂಗ್ಸ್ ಒಂದ್ಸಲ ಟ್ರೈ ಮಾಡಿಲ್ಲ. It's okay, it's okay express ಅವರೇ, it's okay, ಒಳ್ಳೇದಾಗಲಿ. ಹಾಯ್ ಬ್ರದರ್, ಯೂಟ್ಯೂಬಲ್ಲಿ ನಾನು ಇದು ಓದಾಯ್ತಲ್ಲ ಅಣ್ಣಯ್ಯ, ನೀವು ಬಿ ಎಡ್ ಮಾಡಿದ್ದೀರಾ ಯಾಕೆ ಕೇಳಿದೆ ಅಂದರೆ ನೀವು ಎಕ್ಸ್ಪ್ಲೇನ್ ಮಾಡೋದು ನೋಡಿ ಅನ್ನಿಸ್ತು. ಹೌದಾ, thank you, thank you Viju ಅವರೇ. ಆ್ಯಕ್ಚುಲಿ ನಾನು ಬಿ ಎಡಲ್ಲಿ ಒಂದು ಸುಮಾರಾಗಿ ಸ್ವಲ್ಪ ಮಾತಾಡೋದನ್ನು ಕಲ್ತಿದ್ದು ನಾನು. ಅಲ್ಲಿ ತನಕ ನಂದು ಏನು ಅಂತ ಒಂದು ಮಾತಾಡೋಕೆ ನನಗೆ ಒಂದು ಸ್ವಲ್ಪ ಅಷ್ಟು ಇದನ್ನಿಸ್ತಿತ್ತು. ಆಮೇಲೆ ಆಮೇಲೆ ಹಂಗೆ ಯೂಟ್ಯೂಬ್ ವೀಡಿಯೋಸ್ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾ ಮಾಡ್ತಾನು ತುಂಬ ಕಲ್ತಿದ್ದೀನಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಯೂಟ್ಯೂಬ್ ಕಲಿಸಿದೆ ತುಂಬ. ಸೊ ಎಲ್ಲ ಚೆಂದಾಗಿರುತ್ತೆ, ಯೂಟ್ಯೂಬ್ ಸಿಕ್ಕಾಪಟ್ಟೆ ಕಲಿಸುತ್ತೆ ಆ್ಯಕ್ಚುಲಿ. ಬ್ರೋ ಯಾರಾದರೂ ವೀಡಿಯೋಸ್ ಕಾಪಿ ಮಾಡಿ ಒಂದು ಚೂರು ಎಡಿಟ್ ಮಾಡಿ ಹಾಕಿದರೆ ಮಾನಿಟೈಸ್ ಆಗುತ್ತೆ. ಸೊ ಒಂದು ಸ್ವಲ್ಪನಾದರೂ ಎಡಿಟ್ ಇರಬೇಕು, ಇಲ್ಲ ಅಂತಂದರೆ ಆಗ ಡೌಟು. ಆನ್ ಅಂತ ಕಳಿಸಿದ್ದಾರೆ. ಇದು ಓದಾಯಿತು ಕಮೆಂಟು. ಕುಂದಾ ಕುಂದಾಪುರ ಅವರು ಕಮೆಂಟ್ ಓದಿದೆ. ಓ ಇದು ಓದಿದೆ. ಹೇಮಂತ್ ಅವರೇ ಹಾಯ್ ಅಣ್ಣ, ಹಾಯ್ ಹಾಯ್, ಲೈಕ್ ಕೊಟ್ಟಿದ್ದೆ, thank you. ರಕ್ಷಾ ಅವರೇ thank you so much. ಯಾರೆಲ್ಲ ಲೈಕ್ ಮಾಡಿದಾರಾ thank you. ರಾತ್ರಿ ಗಿಫ್ಟ್ ಕೊಟ್ಟಿರ್ತಾರೆ, ಬೆಳಿಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಟ್ಯೂಸ್ ಮಾಡಿಬಿಟ್ಟಿರ್ತಾರೆ. ಟ್ಯೂಸ್ ಅಂತಂದ್ರೆ ಅಂದರೆ ವಾಪಸ್ ತಗೊಬಿಟ್ಟಿರ್ತಾರೆ ಅಂತನಾ? ಮದ್ದೂರಲ್ಲಿ ಎಲ್ಲಿ ಬ್ರೋ ಅಂತ ಕಳಿಸಿದ್ದಾರೆ. ಏನು ಬ್ರೋ ಮದ್ದೂರಲ್ಲಿ? ಡಿ ಬಾಸ್ ಗೇಮಿಂಗ್ ಅವರೇ ಹಾಯ್ ಬ್ರೋ. ಲಾಂಗ್ ವೀಡಿಯೋಸ್ ಬರ್ತಿಲ್ಲ, ಶಾರ್ಟ್ಸ್ ವೀಡಿಯೋಸ್ ಮಾತ್ರ ಫೈವ್ ಹಂಡ್ರೆಡ್ ವ್ಯೂಸ್ ಬರ್ತಿದೆ ಅಷ್ಟೇ ಅಂತ ಕಳಿಸ್ತಾರೆ. ಅದಂಗೆ ಒಂದೊಂದ್ಸಲ ಒಂದು ಬರುತ್ತೆ, ಒಂದೊಂದ್ಸಲ ಬರಲ್ಲ.
ತಲೆ ಕೆಡಿಸ್ಕೊಬೇಡಿ ಬ್ರೋ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ತುಂಬ ದಿನ ಆಯಿತು ಬ್ರೋ ಅಂತ ಕಳಿಸಿದ್ದಾರೆ. ಹೌದಾ ಬ್ರೋ? ಮಾಡಿ ಬ್ರೋ, ವೀಡಿಯೋಸ್ ಮಾಡಿ ಬ್ರೋ. ನೀವೇನು ವರ್ಕ್ ಮಾಡೋದು ಸದ್ಯಕ್ಕೆ ಏನಿಲ್ಲ ಬ್ರೋ, ಯೂಟ್ಯೂಬ್ ಅಷ್ಟೇ. Your opini opinion on body building. So body building Rahul ಅವರೇ, ನಮ್ಮದೆಲ್ಲ ಏನು ಗೊತ್ತಾ, ಸೊ ನನಗೆ ಫುಲ್ಲು ಹಿಂಗೆ ಹಂಗೆ ಹಿಂಗೆ ಅಂದ್ರೆ ಹಿಂಗೆ ಬರ್ಬೇಕು ಶೇಪು ಆ ಥರ ಎಲ್ಲ ಇಲ್ಲ. ಸೊ ನಾನು ವರ್ಕೌಟ್ ಮಾಡೋದು ಇಷ್ಟ, ತುಂಬ ಸಿಂಪಲ್. ಜಸ್ಟ್ ಒಂದು ಎಷ್ಟು ಫಿಟ್ಟಾಗಿರೋಕ್ಕೆ ಸಾಧ್ಯ ಅಷ್ಟು ಫಿಟ್ಟಾಗಿರೋಣ ಅಂತ ಅಷ್ಟೇ, ಆಯಿತಾ. ಅದು ಬಿಟ್ಟರೆ ನನಗೇನೋ ಹಿಂಗಿರ್ಬೇಕು ಹಂಗಿರ್ಬೇಕು ಅದೆಲ್ಲ ಇಷ್ಟ ಇಲ್ಲ. ಸೊ ಆ ಥರ ನಂದು. ಸೊ ಆದಷ್ಟು ವರ್ಕೌಟ್ಸ್ ಪ್ರತಿದಿನ ಮಾಡಬೇಕಾಗುತ್ತೆ, ಆಯಿತಾ. ಸೊ ನಾವು ಹೆಲ್ತಿಯಾಗಿರಬೇಕು ಅಂತಂದರೆ ಅದನ್ನು ಮಾಡಬೇಕಾಗುತ್ತೆ. ಸೊ ನಾನು ಅದನ್ನು ಎಲ್ಲರೂ ಸಜೆಸ್ಟ್ ಮಾಡ್ತೀನಿ. ಬೆಳಗ್ಗೆ ಎದ್ದು ನೋಡಿದರೆ ಅಣ್ಣ ಗೋವಿಂದ ಮಾಡಿ ಮಾಡಿಬಿಟ್ಟಿರ್ತಾರೆ. ಬೇಜಾರಾಗಬೇಡಿ ಬ್ರೋ, ಅವೆಲ್ಲ ಇದ್ದಿದ್ದೆ. ಅಣ್ಣ ಮಳೆ ಇದೆಯಾ? ಮಳೆ ಏನಿಲ್ಲ ಲಾವಣ್ಯ ಅವರೇ, ನಿಮ್ಮ ಕಡೆ ಮಳೆ ಇದೆಯಾ ಬ್ರೋ? ಎಕ್ಸಾಂಪಲ್ ಇವಾಗ ನಾನು ನಿಮ್ಮ ಶಾರ್ಟ್ಸ್ ವಿಡಿಯೋ ತಗೊಂಡು ಸ್ವಲ್ಪ ಎಡಿಟ್ ಮಾಡಿ ಹಾಕಿದ್ರೆ ಮಾನಿಟೈಸ್ ಆಗುತ್ತಾ? ಆಗುತ್ತೆ, ಸ್ವಲ್ಪನಾದರೂ ಎಡಿಟ್ ಇರಬೇಕು, ಇಲ್ಲ ಅಂತಂದರೆ ಆಗಲ್ಲ ಬ್ರೋ. ಏನಾದರೂ ಕೇಳಬೇಕು ಬಟ್ ಏನೋ ಕೇಳಬೇಕು ಗೊತ್ತಾಗ್ತಿಲ್ಲ, ಕೇಳಿ. ಸ್ಯಾಡ್ ರಿಯಾಲಿಟಿ ಅವರೇ, ಏನು ಕೇಳಬೇಕು ಅಂತ ಇದ್ದೀರಾ? ಓಕೆ, ಸೊ thank you ಯಾರೆಲ್ಲ ಲೈವ್ ನೋಡಿದ್ರಿ. ಸೊ ಒಂದು ಲೈವನ್ನು ಎಂಡ್ ಮಾಡೋಣ ಇವಾಗ, ಆಯಿತಾ? ಸೊ ನೆಕ್ಸ್ಟು ಯಾವಾಗಾದರೂ ಬರೋಣ. ನೆಕ್ಸ್ಟ್ ಯಾವಾಗ ಇನ್ನೇನು ಸಂಡೇ ಟೈಮೇ ಬರ್ತೀನಿ ಲೈವ್ಗೆ, ಮಾತಾಡೋಣ. ಅಲ್ಲಿ ತನಕ ವೀಡಿಯೋಸ್ಗಳು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಆಯಿತಾ? So thank you so much ಯಾರೆಲ್ಲ ಅಷ್ಟೊತ್ತಿಂದ ಲೈವ್ ನೋಡಿದ್ರಿ. ಯಾರಾದರೂ ಕಮೆಂಟ್ಸ್ ಓದಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಎಲ್ರಿಗೂ ಹಾಯ್ ನನ್ನ ಕಡೆಯಿಂದ. ಎಲ್ಲರೂ ಖುಷಿ ಖುಷಿಯಾಗಿರಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ಮ್ಯಾಚ್ ಬೇರೆ ಐತೆ, ಮ್ಯಾಚ್ ಬೇರೆ ನೋಡಿ, ನಾನು ಹೋಗಿ ನೋಡ್ತೀನಿ ಅಷ್ಟೇ ಗೈಸ್. ಎಲ್ರಿಗೂ ಬಾಯ್ ಗೈಸ್. ಸೊ ಸಿಗೋಣ. Thank you, love you all. End ಮಾಡ್ತಾ ಇದ್ದೀನಿ ಲೈವ್ನ. Bye bye. Thank you, thank you, thank you guys, love you all.